ಅದೇ ನೀವು ಸಾಂಗ್ ಬರ್ತಾ ಇದ್ರಲ್ಲ, ಯಾರಿಗೇನು ದೊಡ್ಡ ಜನಪದ ಗಾಯಕರು ಕೊಟ್ಟಿದ್ದೀರಾ?
ಅಣ್ಣ, ಸುಮಾರು ದೊಡ್ಡ ದೊಡ್ಡ ಗಾಯಕರಿಗೂ ಕೊಟ್ಟಿದ್ದೀನಿ.
ಮಾಳು ನಿಪನಾಳ ಅಂದ್ರೆ ಯಾರು? ನಾ ಡ್ರೈವರ್ ಸಾಂಗ್ ನೀವು ಅವ್ರಿಗೆ ಸಾಹಿತ್ಯ ಕೊಟ್ಟಿದ್ದೀರಾ?
ಹಾಂ, ಹೌದು ಅಣ್ಣ, ಹೌದು, ಟಾಪ್ ಸಿಂಗರ್. ಹಾಂ, ಹೌದಣ್ಣ.
ಅಂತ ದೊಡ್ಡ ಸಿಂಗರ್ ನಿಮ್ಮ ಸಾಹಿತ್ಯ ಆಡಿದಾರೆ?
ಹಾಂ, ಆಡಿದಾರಣ್ಣ. 2022ರಲ್ಲಿ ಅವ್ರನ್ನ ಊರಿಂದ ಹೋಗಿ ಭೇಟಿಯಾಗಿ ಸಾಂಗ್ ಆಡ್ಸ್ಕೊಂಬಂದಿದ್ದೀನಿ ನಾನು.
ಅಂದ್ರೆ ಇಲ್ಲಿಂದ ಹೋಗಿ ಖುದ್ದು ಹೋಗಿ ನೀವು ಆಡ್ಸ್ಕೊಂಡು ಬಂದ್ರಿ?
ಬೈಕಲ್ಲಿ ತೊಗೊಂಡು, ಚಳಿ ಅವಾಗ, ಬೈಕ್ ತೊಗೊಂಡು ನಾನು ಮತ್ತು ನನ್ನ ಫ್ರೆಂಡ್ಸ್ ಎಲ್ಲ ಬೈಕ್ ತೊಗೊಂಡು ಹೋಗಿ ಅವ್ರ ಊರಲ್ಲಿ ವೇಟ್ ಮಾಡಿ, ಅವ್ರು ಇನ್ನೂ ಅವಾಗ ಭಾಳ ಬಡತನ ಇತ್ತು ಅವ್ರದ್ದು.
ಹಾಂ ಹಾಂ ಹ್ಞೂ. ಅಂದರೆ ನೀವು ಬರೆದ ಸಾಹಿತ್ಯನ ನಮ್ಮ ವೀಕ್ಷಕರು ಒಂದು ಎರಡು ಲೈನ್ ಆಡ್ಬೋದು ನೀವು?
ಹಾಂ, ನಾ ಬರೆದ್ರ ಸಾಹಿತ್ಯನ ಆಡಿದ ಅಣ್ಣ. ಅದೊಂದು ಇನ್ಸ್ಟಾಗ್ರಾಮಲ್ಲಿ ಅವಾಗ ಟ್ರೆಂಡ್ ಇತ್ತು.
ಟ್ರೆಂಡ್ ಇತ್ತು ನಿಮ್ಮ ಸಾಂಗ್ ಕೂಡ ಟ್ರೆಂಡ್ ಇತ್ತು.
ನಾ ಟ್ರೆಂಡ್ ಇತ್ತು ಅವಾಗ.
ಹಾಂ ಹಾಂ.
ನನ್ನ ನೋಡ್ತಾಳ ಕಣ್ಣ ಹೊಡಿತಾಳ ಹುಡುಗಿ, ನನ್ನ ಏ ಹುಡುಗಿ, ನನ್ನ ಬಂಗಾರಿ, ನನ್ನ ಸಿಂಗಾರಿ. ಹಾಂ, ಇದೆ ಅಣ್ಣ ಸಾಂಗ್ ನಾನು ಬರೆದಿರುವಂಥ ಸಾಹಿತ್ಯ.
ನೀವು ಬರೋ ಸಾಹಿತ್ಯ ಇನ್ಸ್ಟಾಗ್ರಾಮ್ ಟ್ರೆಂಡ್ ಇತ್ತು ಸಾಂಗ್.
ಹಾಂ ಹಾಂ, ಟ್ರೆಂಡ್ ಇತ್ತಣ್ಣ ಅವಾಗ, ಭಾಳ ಟ್ರೆಂಡ್ ಇತ್ತು
ಹ್ಞೂ. ಇದಕ್ಕೇನು ಮಾಳು ನಿಪನಾಳ ಏನೋ ರೆಸ್ಪಾನ್ಸ್ ಮಾಡಿದಾರೆ ಸಾಂಗಿಗೆ?
ಅಣ್ಣ. ಅವಾಗ ಈ ಸಾಹಿತ್ಯದೊಂದು ಇನ್ಸಿಡೆಂಟ್ ಹೇಳ್ಬೇಕು ನಾನು ನಿಮಗೆ.
ಹ್ಞೂ
ಈ ಸಾಂಗನ್ನ ಅಲ್ಲಿ ಒಂದು ಪಲ್ಲವಿ ಒಂದು ಚರಣ ಆಡಿಸಿರ್ತೀನಿ, ಅವತ್ತು ಕರೆಂಟ್ ಹೋಗ್ಬಿಡುತ್ತೆ.
ಹ್ಞೂ. ಕರೆಂಟ್ ಹೋಗ್ಬಿಡುತ್ತೆ.
ಅವತ್ತು ಫುಲ್ ಸಾಂಗ್ ಆಗಿರಲ್ಲ.
ಹಾಂ.
ನಾನು ಮಾಳವಣ್ಣ ಅಲ್ಲಿ ಇರು ಇರು ಅಂತ ಹೇಳ್ತಾರೆ, ಬಟ್ ನಾವು ಬಂದ್ಬಿಡ್ತೀವಿ, ಯಾಕಂದ್ರೆ ನಮ್ಗೆ ದೂರ ದಾರಿ, ಬರ್ತೀವಿ.
ಹೌದೌದು.
ಅದಾದಮೇಲೆ 2 ದಿನ ಆದಮೇಲೆ ಅವರು ನನಗೆ ಆಡಿ ಕಸಿ ಅವರೇ ಕಳಿಸ್ತಾರೆ, ಫೋನ್ ಮಾಡ್ತಾರೆ, ಏ ಅಣ್ಣ ಸಾಂಗ್ ಹೆಂಗಾಗಿದೆ ನೋಡು, ಚೆನ್ನಾಗಿ ಆಗಿರಲಿಲ್ಲ ಅಂದರೆ ನಾನು ಮತ್ತೆ ಒಳ್ಳೆ ಮಾಡಿ ಕೊಡ್ತೀನಿ, ಅದು ರೀ ರೆಕಾರ್ಡ್, ಹಾಂ ಮತ್ತೆ ರೀ ರೆಕಾರ್ಡ್ ಮಾಡಿ ಕೊಡ್ತೀನಿ ಅಂದರು.
ಫೋನ್ ಮಾಡಿದ್ದಾರೆ? ಹ್ಞೂ. ಇನ್ನೊಂದು ಸತಿ ರೆಕಾರ್ಡಿಂಗ್ ಮಾಡಿಕೊಡ್ತಾರೆ.
ಆ ಥರ ನಾನು ಎಲ್ಲೂ ಕೇಳಿರಲಿಲ್ಲ ಅವಾಗ.
ಓಹೋ.
ಒಂದ್ಸಲ ಜನಪದ ಸಾಂಗ್ನ ಕೊಟ್ಟು ದುಡ್ಡು ಕೊಟ್ಟಿದ್ರೆ ಪಟ್ಟನ ಹಾಡು ಕೊಟ್ಬಿಡಮನ್ನೋ ಟೈಮಲ್ಲಿ ಸಾಂಗ್ ಚೆನ್ನಾಗಿರಲಿಲ್ಲ ಅಂದರೆ ಮತ್ತೆ ನಾನು ಹಾಡು ಕೊಡ್ತೀನಿ ಅಂದ್ರಲ್ಲ, ಅದು ಗ್ರೇಟ್ ಅಣ್ಣ.
ಹ್ಞೂ.
ಅವ್ರ ವ್ಯಕ್ತಿತ್ವ ತೋರಿಸುತ್ತೆ.
ಓಹೋ. ಹಂಗೆ ದೊಡ್ಡ ಸಿಂಗರು ಒಳ್ಳೆ ನಿಮಗೆ ಕಾಲ್ ಮಾಡಿ ರೀ ರೆಕಾರ್ಡಿಂಗ್ ಮಾಡಿ ಕೊಡ್ತಾರೆ ಸಾಮಾನ್ಯ ಮಾತಲ್ಲ ಇದು.
ವೆರಿ ಟ್ಯಾಲೆಂಟೆಡ್. ಮಾಡಿಕೊಡ್ತೀನಿ ಅನ್ನೋ ಒಂದು ಮಾತಂದರೆ ಸಾಮಾನ್ಯ ಮಾತಲ್ಲ ಅಣ್ಣ. ಅವಾಗ ಅವ್ರು ಫುಲ್ ಟ್ರೆಂಡ್ ಇದ್ರು ಅವಾಗನು.
ಈಗ ಆಲ್ರೆಡಿ ಈಗಲೂ ಟ್ರೆಂಡ್ ಇದೆ. ಹೊಸ್ದಾಗಿ ಒಂದು ಸಾಂಗ್ ಫಿಲ್ಮಲ್ಲಿ ಸಾಂಗ್ ಆಡಿದ್ರು ಕರ್ನಾಟಕ ದಮನಕ ಅಂತೇಳಿ.
ಈ ಹಾಂ ಹಾಂ ಕೇಳಿದ್ವಿ ಅಣ್ಣ, ಕೇಳಿದ್ವಿ.
ಹಾಂ.
ಅವ್ರು ಬಿಗ್ ಫ್ಯಾನ್ ಅವನು.
ಹೌದಾ ಅಣ್ಣ?
ಹ್ಞೂ
ಇದು ಜನಪದ ಸಾಹಿತ್ಯಕಾರ ಬರೆದ್ರಿ, ಓಕೆ.
ಹ್ಞೂ
ಬಟ್ ನಿಮ್ಮ ಬಾಲ್ಯ ಜೀವನದಲ್ಲಿ ನೀವು ಓದಿರುವಂಥ ಈಗಿರುವಂಥದ್ದು ಏನು ಓದ್ತಾ ಇದ್ರೆ, ಏನು ಮಾಡ್ತಾ ಇದ್ರಿ ಪ್ರೆಸೆಂಟಾಗಿ?
ಹ್ಞೂ ಅಣ್ಣ, ಡಿಗ್ರಿ ಫೈನಲ್ ಇಯರ್ ಅಣ್ಣ ನಾನು ಈ ವರ್ಷ.
ಡಿಗ್ರಿ ಫೈನಲ್ ಇಯರ್.
ಕಂಪ್ಲೀಟ್ ಆಗತ್ತೆ, ಇನ್ನೊಂದು 4-5 ದಿನದಲ್ಲಿ ಕಂಪ್ಲೀಟ್ ಆಗತ್ತೆ.
ಹಾಂ ಹಾಂ.
ಸೊ ನಡೀತಾ ಇದೆ ಜರ್ನಿ.
ಮತ್ತು ಯೂಟ್ಯೂಬ್ ಆ ಕಡೆ ಹೆಂಗೆ ಮೇಂಟೈನ್ ಮಾಡ್ತೀರಿ?
ಅಣ್ಣ, ಯೂಟ್ಯೂಬ್ಗೆ ಜಾಸ್ತಿ ಒತ್ತಡ, ಅಂದರೆ ಯೂಟ್ಯೂಬ್ಗೆ ಟೈಮ್ ಜಾಸ್ತಿ ಕೊಡೋದು ನಾನು.
ಹ್ಞೂ, ಯೂಟ್ಯೂಬ್.
ಯೂಟ್ಯೂಬು ಮತ್ತು ಹೊಲದ ಮನೇಲಿ ಚಿಕ್ಕ ಸಣ್ಣ ಪುಟ್ಟ ಕೆಲಸ ಮಾಡ್ತೀನಿ. ಅದು ಏನು ಹೊಲದ ಮನೆಯಲ್ಲೇ ಪರ್ಮನೆಂಟ್ ಕೆಲಸ ಮಾಡ್ತೀನಿ ಅಂತಲ್ಲ, ಸಣ್ಣ ಪುಟ್ಟ ಹೊಲ ಮೇಂಟೆನೆನ್ಸ್ ನೋಡ್ಕೊತೀನಿ. ಹ್ಞೂ ಹ್ಞೂ ನೋಡ್ಕೊತೀನಿ.
ಹೊಲದಲ್ಲೆಲ್ಲ ಕೆಲಸ ಮಾಡ್ತೀವಿ.
ಹಾಂ.
ಓಹೋ. ಗೊತ್ತಾಯಿತು, ನಿಮ್ಮ ಊರಲ್ಲಿ ಬಂದ ನಿಮ್ಮ ಹೆಸರು ಕೇಳಿದಾಗ ಗೊತ್ತಾಯಿತು, ಪರಶುರಾಂಪುರಲ್ಲಿ ಇರ್ತಾರೆ ಅಂದರೆ ಹೊಲದಲ್ಲಿ ಇರ್ತಾರೆ ನೋಡಿ ಅಂತಂದ್ರೆ ಅಲ್ಲಿ ಊರಲ್ಲಿ ಜನ ಎಲ್ಲ.
ಹ್ಞೂ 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 ಹ್ಞೂ
ಸೊ ಹಂಗಾಗಿ ನಿಮ್ಮ ಹೊಲಕ್ಕೆ ಬಂದು ನಿಮ್ಮ ಇಂಟರ್ವ್ಯೂ ಮಾಡ್ಬೇಕಂತೇಳಿ ಮಾಡ್ತಾಯಿದ್ವಿ.
ಹ್ಞೂ
ಅಂದರೆ 100 ಚಾನಲ್ ಮಾನಿಟೈಸೇಷನ್ ಮಾಡಿದ ಕೇಳ್ಪಟ್ಟಿದ್ದೆ.
ಹ್ಞೂ
ಬಟ್ 100 ಚಾನಲ್ ಲಾಗಿನ್ ನಿಮ್ಮ ಹತ್ರ ಅದಾವ
ಅಣ್ಣ, ಅಂದರೆ ನಂದು ಹೆಂಗಿದೆ ಅಂದ್ರೆ ಅಣ್ಣ, ಚಾನಲ್ಲು ಮಾನಿಟೈಸೇಷನ್ ಮಾಡೋ ತನಕ ನಾನು ಇಟ್ಕೊತೀನಿ ಅಣ್ಣ.
ಅಂದರೆ ಅವ್ರು ಕೊಟ್ಟ ಮೇಲೆ ಇಟ್ಕೊಂತೀರಿ.
ಆ ಜಿಮೇಲ್ ಪಾಸ್ವರ್ಡ್ ಅವರೇ ಕೊಡ್ತಾರೆ, ಹಿಂಗೆ ಮಾನಿಟೈಸೇಷನ್ ಮಾಡಿಕೊಡ್ರಿ, ನಮ್ಗೆ ಹಿಂಗೆ ಏನು ಗೊತ್ತಿಲ್ಲ, ಅದ್ರಾಗ ಪ್ರೊಸೀಜರ್ ಏನು ಗೊತ್ತಿಲ್ಲ ಅಂದಾಗ ನಾನು ಇಸ್ಕೊತೀನಿ.
ಹ್ಞೂ
ಇಸ್ಕೊಂಡು ನಂದೇನು ಮೈಂಡ್ ಸೆಟ್ ಇದೆ ಅಂದರೆ, ಅವ್ರ ಚಾನಲ್ದೆಲ್ಲ ಪ್ರೊಸೆಸ್ ಮುಗಿದ ಮೇಲೆ ಒಂದು ಪೇಮೆಂಟ್ ಆಗಬೇಕು ಆ ಚಾನಲಲ್ಲಿ.
ಹ್ಞೂ. ಒಂದು ಪೇಮೆಂಟ್.
ಹಾಂ, ಒಂದು ಚಾನಲ್ ಅಂದರೆ ಒಂದು $100 ಆಗೋ ತನಕ ಯಾವುದು ಪೇಮೆಂಟ್ ಬರಲ್ಲ ಅಂತ ನಿಮಗೂ ಗೊತ್ತಿದೆ.
ಹೌದು.
ಆ ಪೇಮೆಂಟ್ ಆಗೋವರೆಗೂ ನನ್ನ ಹತ್ರ ಇರುತ್ತೆ ಲಾಗಿನ್. ಆ ಪೇಮೆಂಟ್ ಆದಮೇಲೆ ಆ ಲಾಗಿನ್ ನಾನು ಅವ್ರಿಗೆ ಹೇಳ್ಬಿಟ್ಟು ಲಾಗಿನ್ ನಾನು ಲಾಗೌಟ್ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ತೆಗೆದುಬಿಡ್ತೀನಿ.
ಅಂದರೆ ನಿಮ್ಮ ಹತ್ರ ಮತ್ತೆ ಲಾಗಿನ್ ಇರೋದಿಲ್ಲ?
ಹೇಳೋದಿಲ್ಲ. ಏನೇ ಪ್ರಾಬ್ಲಮ್ ಆದ್ರೆ ಮಾತ್ರ ನಾನು ಇಸ್ಕೊತೀನಿ, ಇಲ್ಲಾಂದರೆ ತೆಗೆದು ಬಿಡ್ತೀನಿ.
ಹ್ಞೂ
ಯಾಕಂದ್ರೆ ಒಂದು ಪ್ರೊಸೀಜ್ ಪೇಮೆಂಟ್ ಆಗತ್ತೆ, ಒಂದು ಪ್ರೊಸೀಜರ್ ಇರುತ್ತೆ.
ಹ್ಞೂ.
ಆ ಪ್ರೊಸೀಜ್ ಮುಗೀತಂದರೆ ಆ ಜಿಮೇಲ್ ಇಟ್ಕೊಂಡು ನಾನಾರ ಏನು ಮಾಡಲಿ, ಅವರು ಯೂಸ್ ಮಾಡ್ಕೊಳ್ಳಿ ಮತ್ತು ಅವ್ರು ಬೆಳೀಲಿ ಅಂತ ಬಿಟ್ಬಿಡ್ತೀನಿ ಅಲ್ಲಿಗೆ.
ಓಹೋ, ಒಂದು ಪೇಮೆಂಟ್ ಆಗೋ ಕಡೆ ನಿಮ್ಮ ಕಡೆ ಇರುತ್ತೆ.
ಹಾಂ, ಯಾಕಂದ್ರೆ ಪೇಮೆಂಟ್ ಆಗತ್ತಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ, ಗೊತ್ತಾಗಲ್ಲ ಅವ್ರಿಗೇನು ಪ್ರೊಸೀಜರ್.
ಹೌದು
ಆ ಪೇಮೆಂಟ್ ಒಂದು ಪೇಮೆಂಟ್ ಆಗಿಬಿಡುತ್ತೆ ಅಂದ್ರೆ ಮುಂದೆ ಏನು ಮಾಡುವಂಥದ್ದಿಲ್ಲ ಯೂಟ್ಯೂಬಲ್ಲಿ.
ಹೌದೌದು.
ವಿಡಿಯೋ ಮಾಡ್ತಾ ಹೋಗೋದು, ರನ್ ಆಗ್ತಾ ಹೋಗೋದು, ಅಮೌಂಟ್ ತೊಗೊಳ್ತಾ ಹೋಗೋದು.
ಅದೇ ನೀವು ಚಿಕ್ಕ ಊರಲ್ಲಿ ಇದ್ಕೊಂಡು, ರಾಂಪುರ ಒಂದು ಹಳ್ಳಿಯಲ್ಲಿ ಇದ್ಕೊಂಡು ಎಲ್ಲ ಹೊಲದ ಮನೆ ಕೆಲಸ ಮಾಡ್ಕೊಂಡು ಅಥವಾ ಕಾಲೇಜ್ ಮಾಡ್ತಾ ಇದ್ದೀರಾ, ಅಥವಾ ಜಾನಪದ ಸಾಹಿತಿಗಾರ ಅನ್ನೋದು.
ಹ್ಞೂ ಹ್ಞೂ ಹ್ಞೂ
ಬಟ್ ಯೂಟ್ಯೂಬ್ ಅನ್ನೋ ಟೆಕ್ನಾಲಜಿ ಏನು ಪ್ಲಾಟ್ಫಾರ್ಮ್ ಇದೆಯಲ್ಲ, ಅದ್ರ ಬಗ್ಗೆ ಮಾಹಿತಿ ಹೇಗೆ ಸಿಕ್ತು?
ಹ್ಞೂ
ಯಾರಾದ್ರು ಹೇಳ್ಕೊಟ್ಟಿದ್ದ ಏನೋ ನಿಮ್ಮ ಸ್ವಂತ ತನದಿಂದ ಕಲ್ತದ್ದ?
ಅಣ್ಣ, ಯೂಟ್ಯೂಬ್ ಬಗ್ಗೆ ಯಾರೂ ಹೇಳ್ಕೊಟ್ಟಿಲ್ಲ ಅಣ್ಣ.
ಯಾರು ಹೇಳ್ಕೊಟ್ಟಿಲ್ಲ?
ನಾನು ಯೂಟ್ಯೂಬಲ್ಲೇ ಕಲ್ತ್ಬಿಟ್ಟು ಯೂಟ್ಯೂಬ್ಗೆ ಹಾಕ್ತಾಯಿದ್ದೀನಿ.
ಓಹೋ, ಯೂಟ್ಯೂಬಲ್ಲೇ.
ಅಂದರೆ ಅಲ್ಲೇ ಕಲ್ತ್ಬಿಟ್ಟು ಅಲ್ಲೇ ಯೂಸ್ ಮಾಡ್ತಾಯಿದ್ದೀನಿ ಅಂತ. ಅದೇ ನಾನು ಕೆರೆಗೆ ಚೆಲ್ಲಿ, ಅವರೇ ನಮ್ಮ ಗುರು.
ಓಹೋ, ಕೆರೆ ನೀರನ್ನು ಕೆರೆ ಚೆಲ್ಲಿ. ಹಾಂ ಹಾಂ ಹಾಂ
ಯೂಟ್ಯೂಬ್ ಅನ್ನೋದೇ ಒಂದು ಗುರು. ಅವ್ರು ಕೂಡ ಕೆಲಸ ಮಾಡ್ತಾಯಿದ್ದೀನಿ. ಅವ್ರು ಇವತ್ತು ನಮ್ಗೆ ಪೇಮೆಂಟ್ ಕೊಡ್ತಾ ಇದ್ದಾರೆ.
ಹೌದೌದು.
ಹ್ಞೂ
ಅದೇ ನೀವು ಬೊಂಬಾಟ್ ಬಸವಣ್ಣ ಅವ್ರು ಅದಾರಲ್ಲ ಜನಪದ ಹಾಡುಗಾರರು, ಅವ್ರ ಚಾನಲ್ ಮೇಂಟೈನ್ ಮಾಡಿದಂಗೆ ಕೇಳ್ಬಿಟ್ಟೆ, ಕರೆನಾ?
ಹ್ಞೂ ಹ್ಞೂ ಅಣ್ಣ, ನಿಜ ಅಣ್ಣ. ಬೊಂಬಾಟ್ ಬಸಣ್ಣ ಚಾನಲ್ ಮ್ಯಾನೇಜ್ಮೆಂಟ್ ನಾನೇ ಮಾಡ್ತಾ ಇರೋದು.
ಹ್ಞೂ ಹ್ಞೂ.
ಸುಮಾರು ಒಂದು 4 ತಿಂಗಳಿಂದ ಒಂದು ಫೋನ್ ಮಾಡಿದರು.
ಅವರೇ ಮಾಡಿದ್ರು ಕೂತ?
ಅವರೇ ಖುದ್ದಾಗಿ ಫೋನ್ ಮಾಡಿದರು. ನನ್ನ ಚಾನಲ್ ಈ ಥರ ಮ್ಯಾನೇಜ್ಮೆಂಟ್ ಮಾಡಬೇಕು, ಒಂದು ಸ್ಟುಡಿಯೋ ಮಾಡ್ಕೊಳ್ಳೋಣ, ನಮ್ಮ ಸೈಡು ನನ್ನ ಕುರಿಗೆ ಪರಿಗೆ ಎಲ್ಲ ತೊಂದರೆ ಆಗ್ತಾಯಿದೆ, ಇಲ್ಲೇ ಸ್ಟುಡಿಯೋ ಮಾಡಿಕೊಂಡು ಮಾಡೋಣ ಅಂತ ಹೇಳಿದ್ರು.
ಓಹೋ
ಅವರೇ ಫಸ್ಟ್ ನಂಗೆ ಚಾನ್ಸ್ ಕೊಟ್ಟಿದ್ದು.
ಓಹೋ
ಇವತ್ತು ನನಗೆ ಸ್ವಂತ ಅಣ್ಣ ಹೆಂಗಿದಾರೋ ಅವರು ನನಗೆ ಅಣ್ಣನ ಥರನೇ.
ಓಹೋ
ಅವ್ರು ಚಾನ್ಸ್ ಕೊಟ್ಟಿರೋಕೆ ಇವತ್ತು ನಾನು ನಿಮ್ಮ ಜೊತೆ ಮಾತಾಡ್ತಾ ಇರೋದು, ಇಲ್ಲಿ ಕುಂತ್ಕೊಂಡಿರೋದು.
ಓ.
ಹ್ಞೂ
ಅಂದರೆ ಅವರಷ್ಟೇ ಜನಪದ ಹಾಡುಗಾರರಲ್ಲಿ ಮೇನ್ ಸಿಂಗರು ಬೊಂಬಾಟ್ ಬಸವಣ್ಣ ಚಾನಲ್ ಆಗಿ ನಿಮ್ಮ ಕಡೆ ಇದೆ.
ಇದೆ ಇವಾಗಲೂ ಪ್ರೆಸೆಂಟ್ ನಾನೇ ಮೇಂಟೈನ್ ಮಾಡ್ತಾ ಇರೋದು ಆ ಚಾನಲ್.
ಮತ್ತೆ ಯಾರು ಹೋದರು ನಿಮ್ಮ ಕಡೆ?
ಶಿವ ಹೋಗರ ಅನ್ನೋದು ನನ್ನ ಕಡೆ ಇದೆ.
ಓಹೋ, ಶಿವಗಾರ ಅವ್ರು ನಿಮ್ಮ ಕಡೆ ಇದೆ ಲಾಗಿನ?
ಹಾಂ, ಅವ್ರ ಚಾನಲ್ ನಮ್ಮ ಕಡೆ ಇದೆ.
ಹ್ಞೂ.
ಮತ್ತು ಮೋನಿಸಸ್ ಕುರಿ ಲವ್ವ ತೋಲಪಡಾತ ಸಿಂಗರ್ ಪ್ರೆಸೆಂಟ್ ಅವರು, ಆ ಸಿಂಗರ್ದು ಕೂಡ ಇವಾಗ ನನ್ನ ಹತ್ರನೇ ಇದೆ.
ಓಹೋ, ಮನೆ ತಾನೇ ಇಟ್ಟಾಯ್ತಲ್ಲ ಲವ್ವ ಪಡ ನಿಮ್ಮ ಕಡೆ ಇದೆ.
ಹ್ಞೂ ಹ್ಞೂ ಮತ್ತು ನಮ್ಮ ದೇವ ಹನುಮಸಾಗರ್ ಅವ್ರದ್ದು ನನ್ನ ಕಡೆನೇ ಇದೆ.
ಹ್ಞೂ ಹ್ಞೂ. ನಿಮ್ಮ ಕಡೆ ಇದೆ.
ಹ್ಞೂ, ಅವ್ರದ್ದು ನನ್ನ ಕಡೆ ಇದೆ.
ಅಂದರೆ ಅವ್ರೇನು ನಿಮಗೇನು ಪೇಮೆಂಟ್ ಕೊಡ್ತಾ ಇದ್ದಾರೆ?
ಪೇಮೆಂಟ್ ಅನ್ನೋದೇನಿಲ್ಲ ಅಣ್ಣ, ಅಭಿಮಾನಕ್ಕೋಸ್ಕರ ಮಾಡ್ತಾ ಇರೋದು ಅಷ್ಟೇ.
ಅಭಿಮಾನ.
ಯಾವುದೇ ಪೇಮೆಂಟ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿಲ್ಲ, ಏನಿಲ್ಲ, ಇನ್ಕಮ್ ಏನಿಲ್ಲ.
ಅವರಿಂದ ಯಾವುದೇ ಥರ ಇನ್ಕಮ್ ಏನಿಲ್ಲ?
ಅವರ ಒಂದು ಅಭಿಮಾನಕ್ಕೋಸ್ಕರ ಮತ್ತು ಅವ್ರ ಒಳ್ಳೆ ವ್ಯಕ್ತಿತ್ವಕ್ಕೋಸ್ಕರ.
ಓಹೋ.
ಬಸಣ್ಣಂದ ನಾನು ಹೋಗಿರೋದು ಕಾರಣನೂ ಪೇಮೆಂಟಿಂದ ಏನಿಲ್ಲ, ಒಳ್ಳೆ ವ್ಯಕ್ತಿತ್ವ ಮತ್ತು ಅವ್ರು ನಮ್ಮನ್ನ ಹಚ್ಕೊಂಡಿದ್ದಾರೆ.
ಹ್ಞೂ.
ನನ್ನಂಥ ಸಣ್ಣ ಸಾಹಿತಿಗಾರನ ಕರೆದ್ಬಿಟ್ಟು ಮತ್ತು ನನ್ನ ಸಣ್ಣ ಯೂಟ್ಯೂಬರ್ ಏನೋ ಮಾಹಿತಿ ಗೊತ್ತಿದೆ ಅಂತ ಹೇಳ್ಬಿಟ್ಟು ಅಂಥ ಒಂದು ದೊಡ್ಡ ಚಾನಲ್ ನನ್ನ ಕೈಯಾಗ ಕೊಟ್ಟಿದ್ರು.
ಓಹೋ,
ಅವತ್ತು ಲಾಗಿನ್ ನಾನು ತೊಗೊಳಾಗ, ಅವ್ರ ಚಾನಲ್ ನನ್ನ ಕಡೆ ಲಾಗಿನ್ ತೊಗೊಳಾಗ 9,000 ಸಬ್ಸ್ಕ್ರೈಬರ್ಸ್ ಇತ್ತು, 9,000 ಇತ್ತು.
9,000.
ಮತ್ತು ಮಾನಿಟೈಸೇಷನ್ ಆಫ್ ಆಯ್ತು, ಬಂದಿತ್ತದು.
ಹ್ಞೂ
ಅದನ್ನು ತೊಗೊಂಡು ತುಂಬ ಕಷ್ಟಪಟ್ಟಿದ್ದೀನಿ ನಾನು ಆ ಚಾನಲ್ ಮಾನಿಟೈಸೇಷನ್ ಮಾಡೋಕೆ. ಯಾರದೇ ಸಹಾಯ ಇಲ್ಲದೆ, ಯಾರದೇ ಹೆಲ್ಪ್ ಇಲ್ಲದೆ ಅದು ಭಾಳ ತೊಂದರೆ ಇತ್ತು.
ಹ್ಞೂ
ಪ್ರೊಸೆಸ್ ಭಾಳ ಟೈಮ್ ಹಿಡಿತು, 2 ತಿಂಗಳ ಬಂದು ಬಿದ್ದಿತ್ತು, ಪೇಮೆಂಟು ಭಾಳ ಲಾಸ್ ಆಗಿತ್ತು ಬಸಣ್ಣಗೆ.
ಹ್ಞೂ ಹ್ಞೂ.
ಅದೆಲ್ಲ ಒಂದು ಪ್ರೊಸೆಸ್ ಮಾಡಿ ಇವತ್ತು 76 ಸಮಥಿಂಗ್ ನಡೀತಾ ಇದೆ ಸಬ್ಸ್ಕ್ರೈಬರ್ಸ್.
ಸಬ್ಸ್ಕ್ರೈಬರ್.
ಹಾಂ, 4 ತಿಂಗಳಲ್ಲಿ ಹೆವಿ ಸಬ್ಸ್ಕ್ರೈಬರ್ಸ್ ಬಂದಿದೆ.
ಓಹೋ, ಜರ್ನಿ ಸ್ಟಾರ್ಟ್ ಆಗಿದೆ. ಅಂದರೆ ನೀವು ರಿವ್ಯೂನ್ಯೂ ಎಲ್ಲ ಸ್ಟಾರ್ಟ್ ಆಗಿದೆ.
ಹಾಂ, ರೆವಿನ್ಯೂ ಹೆವಿ ಬರ್ತಾ ಇದೆ ಈಗ ಮಂತ್ಲಿ ಮಂತ್ಲಿ. ಎಲ್ಲೂ ನಮ್ಗೆ ನಾನು ಮಾನಿಟೈಸೇಷನ್ ಮಾಡಿರೋದ್ರಿಂದ ಎಲ್ಲೂ ಪೇಮೆಂಟ್ ನಮ್ಗೆ ಒಂದು ತಿಂಗಳು ಬಂದಿಲ್ಲ.
ಸೊ ಇನ್ನೊಬ್ರು ಚಾನಲ್ ಮೇಂಟೈನ್, ನಿಮ್ಮ ಚಾನಲ್ ಅಂತೇನೆ ನಿಮ್ಮ ಸ್ವಂತ ಚಾನಲ್ ಅಂತ?
ಬರ್ತಾಯಿದೆ. ಹಾಂ, ಇದಾವಣ್ಣ. ನನ್ನ ಚಾನಲ್ ಬಂದು ಪರಶುರಾಂಪುರ ಮ್ಯೂಸಿಕ್ ಅಂತ ಒಂದಿದೆ.
ಓಹ್, ಪರಶುರಾಂಪುರ ಮ್ಯೂಸಿಕ್.
ಇನ್ನೊಂದು ರಾಂಪುರ್ ಕುಕಿಂಗ್ ಚಾನಲ್ ಅಂತ ನಮ್ಮದೇ ಆದ ಚಾನಲ್.
ಹ್ಞೂ
ನಮ್ಮ ಹುಡುಗರೆಲ್ಲ ಸೇರಿಸಿ ನಾವೇ ಮಾಡಿರೋದು ಅದು.
ಓಹೋ, ರಾಂಪುರ ಚಾನಲ್ ಕುಕಿಂಗ್ ಕೇಳ್ಬಿಟ್ಟಿದ್ದೀನಿ.
ಹಾಂ ಹೌದಣ್ಣ, ಇಂಡಿಯಾದಲ್ಲೇ ಒಂದು ಟ್ರೆಂಡ್ ಇತ್ತು ನಮ್ಮದೊಂದು ಹಂದಿ ಬಾಡೂಟ.
ಹೌದೌದು ಹೌದು, ನೋಡಿದ್ದೀನಿ ನಾನು.
ಹಾಂ, ಅದು ಭಾಳ ಕಷ್ಟಪಟ್ಟಿದ್ವಿ ನಮ್ಮ ಹುಡುಗರು ನಾವೆಲ್ಲ ಹಗಲಿ ರಾತ್ರಿ ಹೆವಿ ಕಷ್ಟಪಟ್ಟಿದ್ವಿ.
ಹ್ಞೂ ಅದೇ ಎಲ್ಲ ಸಿಂಗರ್ಸು ಚಾನಲ್ ಮೇಂಟೈನ್ ಮಾಡ್ತಾಯಿದ್ದೀರಾ, ನಿಮ್ಮ ಚಾನಲ್ ಕೂಡ ನೀವು ಮೇಂಟೈನ್ ಮಾಡ್ತಾಯಿದ್ದೀರಾ.
ಹೌದು ಹೌದು
ನಿಮ್ಮ ಊರಲ್ಲಿ ಆಯಿತು, ನಿಮ್ಮ ಮನೆಯಲ್ಲಿ ಆಯ್ತು, ಯಾವ ಥರ ಸಪೋರ್ಟ್ ಇದೆ ನಿಮಗೆಲ್ಲ?
ಅಣ್ಣ, ಊರಲ್ಲಿ ಬಂದು ನನಗೆ ಇದುವರೆಗೂ ಯಾರು ಆ ಥರ ಮಾಡ್ತಾನೆ ಈ ಥರ ಮಾಡ್ತಾನೆ ಅಂತ ಯಾವತ್ತೂ ರೇಗಿಸೋದು ಮತ್ತೊಂದು ಮಾಡಿಲ್ಲ.
ಈ ಹೇಳ್ಸೋದು ಯಾವುದು
ಈ ಅಳ್ಸೋದು ಯಾವತ್ತೂ ನಮ್ಮ ಊರಲ್ಲಿ ಮಾಡಿಲ್ಲ. ನನಗೆ ಫುಲ್ಲು ಸಪೋರ್ಟ್, ಊರಲ್ಲಿ ಫುಲ್ಲು ಸಪೋರ್ಟ್.
ನಿಮ್ಮೂರಲ್ಲಿ? ಹ್ಞೂ ಹ್ಞೂ
ಹಾಂ, ಊರಲ್ಲಿ ಯಾವುದೇ ನನಗೆ ಇದುವರೆಗೂ 2021ರಿಂದ ನಂಗೆ ಜರ್ನಿ ಆಗಿದೆ. ಫಸ್ಟು ಸಾಹಿತ್ಯಗಾರ, ಆಮೇಲೆ ಯೂಟ್ಯೂಬರ್, ಈಗ ಯೂಟ್ಯೂಬರ್ ನಾನು.
ಹ್ಞೂ
ಬಟ್ ಯಾವತ್ತೂ ಏನು ಅಂದಿಲ್ಲ ನಾನು. ಇನ್ನೊಂದಂದರೆ ಜನಗಳ ಸಂಪರ್ಕ ಕಮ್ಮಿ ನನಗೆ.
ಜನ ಸಂಪರ್ಕ ಕಡಿಮೆ.
ಅಲ್ಲಿ ಬೆಳಗ್ಗೆ 9 ಗಂಟೆಗೆ ಊರು ಬಿಟ್ಟರೆ ಮತ್ತೆ ಹೊಲ್ದಾಗ ಬಂದವನು ಸೀದಾ 5:30ಗೆ ಹೋಗವ ನಾನು.
ಹ್ಞೂ ಓಹೋ, ಹಂಗಾಗಿ ಜನರುಗಳಲ್ಲಿ ಒಡನಾಟಗಳು ಕಡಿಮೆ.
ಕಮ್ಮಿ ಅಂದ್ರೆ ದೋಸ್ತರು ಇದ್ದಾರೆ, ಭಾಳ ಜನ ಇದ್ದಾರೆ ದೋಸ್ತರು, ಬಟ್ ಅವ್ರಿಗೆ ಅಷ್ಟೇ ಸಿಗೋದು.
ಮನೇಲಿ ಸಪೋರ್ಟ್ ಎಲ್ಲ
ಮನೇಲಿ ಹೆವಿ ಸಪೋರ್ಟ್, ಅಪ್ಪ ಅಮ್ಮ ಅಣ್ಣ ಅಕ್ಕಂದಿರು ಹಳೆಯಂದ್ರು.
ಇದೆಲ್ಲ ಇದೆಲ್ಲ ಇಷ್ಟು ಮಾಡ್ತೇವೆ, ಇನ್ಕಮ್ ಏನು ಕೊಡ್ತಾ ಇಲ್ಲ ಮನೇಲಿ?
ಹಾಂ ಹ್ಞೂ ಎಲ್ಲಿ ಇನ್ಕಮ್ ಇದುವರೆಗೂ ಕೊಟ್ಟಿಲ್ಲ, ಬಟ್ ಯಾವಾಗ ಅವಾಗ ಕೊಟ್ಟಿದ್ದೀನಿ.
ನಿಮ್ಮ ಮನೇಲಿ ಇನ್ಕಮ್ ಕೊಡ್ತಾರೆ? ಹಾಂ
ಫಸ್ಟ್ ಅಷ್ಟು ಹೇಳ್ಕೊಂತ ಇನ್ಕಮ್ ಮನ್ಯಾಗ ಕೊಟ್ಟಿಲ್ಲ, ಯಾಕಂದ್ರೆ ನಾನು ಸ್ವಲ್ಪ ಪ್ರೊಫೆಷ್ನಲಾಗಿ ಏನೋ ಮಾಡ್ಬೇಕಂತೇಳಿ ನಾನೇ ಇಟ್ಕೊಂಡಿದ್ದೀನಿ ಅಮೌಂಟ್.
ಹ್ಞೂ
ಬಟ್ ಒಂದು ಟೈಮ್ ಬರುತ್ತೆ, ಮನ್ಯಾಗ ಕೊಡುವಂಥ ಟೈಮ್ ಬರುತ್ತೆ, ಕೊಟ್ಟೆ ಕೊಡ್ತೀನಿ ಎಲ್ಲ.
ಅದೇ ಊರಲ್ಲಿ ರೆಸ್ಪಾನ್ಸ್ ಚೆನ್ನಾಗಿದೆ, ಮನೆಯಲ್ಲಿ ಕೂಡ ರೆಸ್ಪಾನ್ಸ್ ಚೆನ್ನಾಗಿದೆ.
ಹ್ಞೂ ಹೌದು
ನಿಮ್ಮ ಫ್ರೆಂಡ್ಸ್ ಯಾವತ್ತೂ ನಿಮಗೆ ಸಪೋರ್ಟ್ ಮಾಡಿದಾರಾ?
ಅಣ್ಣ, ನಿಜವಾಗ್ಲೂ ಹೇಳ್ಬೇಕಂದ್ರೆ ಮನೆಯವರು ಎಷ್ಟು ಸಪೋರ್ಟ್ ಮಾಡಿದರೋ ಅಷ್ಟೇ ಫ್ರೆಂಡ್ಸು ಸಪೋರ್ಟ್ ಮಾಡಿದ್ದಾರೆ.
ಸಪೋರ್ಟ್ ಮಾಡಿದಾರೆ ಫ್ರೆಂಡ್ಸ್?
ಹೆವಿ ಹೆವಿ. ಯಾಕಂದರೆ ನಾವು ಎಲ್ಲಿಗಾರು ಹೋಗ್ಬೇಕಾದ್ರೆ ಇಲ್ಲಿಂದ ನಮ್ಮ ಬೈಕ್ ತೊಗೊಂಡೋಗಿ ಬಿಟ್ಟು ಮತ್ತೆ ಕರ್ಕೊಂಬರೋದಿದೆಯಲ್ಲ, ಅದು ಭಾಳ ಕಷ್ಟ.
ಹ್ಞೂ
ಎನಿ ಟೈಮ್ ನಾವು ಹೋಗ್ತಾನೆ ಅಡ್ಡಾಡ್ತಾನೆ ಇರೋದು, ಆ ಕಡೆ ಈ ಕಡೆ ಆ ಕಡೆ ಈ ಕಡೆ.
ಹೌದು.
ಸಪೋರ್ಟ್ ಮಾಡಿದ್ದಾರೆ, ತುಂಬ ಜನ ಸಪೋರ್ಟ್ ಮಾಡಿದ್ದಾರೆ. ಸ್ಟೇಟಸ್ ಇಡೋದ್ರಿಂದ ಆಗಿರ್ಬೋದು, ನಮ್ಮ ಹುಡುಗ ಅಂತ ಹೇಳೋದ್ರಿಂದ ಆಗಿರ್ಬೋದು, ಹೆವಿ ಜನ ಸಪೋರ್ಟ್ ಮಾಡಿದ್ದಾರೆ.
ಹ್ಞೂ ಸಪೋರ್ಟ್ ಮಾಡಿ.
ಹ್ಞೂ
ಅದೊಂದು ಪರಶುರಾಂಪುರ ಅವರೇ, ಈಗ ಬಿಗ್ ಬಾಸಲ್ಲಿ ಶಶಿ ಅವರು ಆಮೇಲೆ ವಾಸುಕಿ ವೈಭವ್ ಅವರು ಇದಾರಲ್ಲ, ಅವ್ರ ಬಗ್ಗೆ ಸ್ವಲ್ಪ ಅಡ್ಡಾಡಿದಾರೆ ನೀವು ನೋಡಿ ಅಲ್ಲಿಟ್ಟು ಇಲ್ಲಿಟ್ಟು, ಅದು ಲೈಫ್ ಹೇಗೆ ಅವ್ರ ಜೊತೆ ಕಲಿಬೇಕಾದ್ರೆ ಹೆಂಗೆ?
ಹ್ಞೂ ಹೌದು ಹೌದು ಹೌದು. ಹ್ಞೂ ಹ್ಞೂ ಅಣ್ಣ, ಲೈಫ್ ಅನ್ನೋಕ್ಕಿಂತ ಅದು ನಾವು ಬಿಗ್ ಬಾಸ್ ಶೋ ಇಂದ ಅವ್ರು ನಮ್ಗೆ ಕಾಂಟ್ಯಾಕ್ಟ್ ಆಗಿದ್ದು.
ಹಾಂ ಹಾಂ
ಅಂದರೆ ಅವರು ಬಿಗ್ ಬಾಸ್ 2016 17ರಲ್ಲೂ ಬಂದಿದ್ದರು ಶಶಿ ಅವರು.
ಹ್ಞೂ ಹ್ಞೂ ಶಶಿ ಅವರಿಗೆ.
ಫಸ್ಟ್ ನಾನು ಸಪೋರ್ಟ್ ಮಾಡಿದ್ದು ಶಶಿ ಅವರು, ಬಿಗ್ ಬಾಸ್ ಆ ಫಾರ್ಮರ್, ಅವ್ರಿಗೆ ಸಪೋರ್ಟ್ ಮಾಡಿದ್ದೆ.
ಹ್ಞೂ
ಅಂದರೆ ನಾವು ಹೆಂಗಂದ್ರೆ ಫೇಸ್ಬುಕ್ ಇತ್ತು ಅವಾಗ, ಫುಲ್ ವೈರಲ್ ಫೇಸ್ಬುಕ್.
ಫೇಸ್ಬುಕ್. ಹ್ಞೂ
ಅಲ್ಲಿ ಗ್ರೂಪ್ ಮಾಡೋದು, ಮತ್ತು ವಾಟ್ಸಪ್ ಗ್ರೂಪ್ ಮಾಡೋದು, ಅಲ್ಲಿ ಕಾಂಟ್ಯಾಕ್ಟ್ ಮಾಡಿ ಅವ್ರ ಫ್ಯಾಮಿಲಿಯವ್ರು ಕಾಂಟ್ಯಾಕ್ಟ್ ಆಗಿದ್ರು ನಮಗೆ.
ಓಹೋ, ಫ್ಯಾಮಿಲಿ
ಅವರಲ್ಲಿ 3 ತಿಂಗಳು ಎಷ್ಟು ಹೊಡೆದಾಟ ಅಲ್ಲಿ ಶೋ ಅಲ್ಲಿ ಮಾಡ್ತಿದ್ರು, ಅದನ್ನ ಅದ್ರ 10 ಪಟ್ಟು ನಾವು ಹೊರಗಡೆ ಮಾಡ್ತಿದ್ವಿ. ಅಷ್ಟು ಪೋಸ್ಟರ್ ಮಾಡೋದು, ಪೋಸ್ಟರ್ ಮಾಡೋದು, ಅಲ್ಲಿ ಪ್ರಚಾರ ಮಾಡೋದು, ಓಟ್ ಹಾಕ್ಸೋದು.
ಸಪೋರ್ಟ್ ಸಪೋರ್ಟ್.
ಅವಾಗ SMS ಇತ್ತು, ಊಟ ಅಪ್ಲಿಕೇಶನ್ ಇರಲಿಲ್ಲ ಅವಾಗ.
ಓಹೋ, ಹೌದು.
ಈಗ ಬೇರೆ ಬಂದಿದೆ ಮತ್ತೆ. ಅವಾಗ ಊಟ ಅಪ್ಲಿಕೇಶನ್ ಇತ್ತು. ಬರೀ ಮೆಸೇಜ್, ಒಂದು ಮೆಸೇಜ್ಗೆ ಒಂದೇ ಓಟ್ ಹೋಗೋದು ಅವಾಗ.
ಒಂದು ಮೆಸೇಜ್
ಹಾಂ, ನೀವು ಅವಾಗಲೇ ತಿಳ್ಕೊಳ್ಳಿ, 2016 17ರಲ್ಲಿ ಅದು ಒಂದು ಮೆಸೇಜ್ ಹೋದರೆ ಅದು 2 ರೂಪಾಯಿ ಏನೋ 1 ರೂಪಾಯಿ ಕಟ್ಟಾಗ್ತಿತ್ತು.
ಕಟ್ಟ ಮೆಸೇಜ್ ಕಟ್ ಆಗ್ತಾಯಿತ್ತು.
ಒಂದು ಮೆಸೇಜ್ ಕಳಿಸಿ 1 ರೂಪಾಯಿನ 2 ರೂಪಾಯಿ ಕಟ್ಟಾಗ್ತಿತ್ತು.
ಹ್ಞೂ ಹ್ಞೂ ಅಂದರೆ ಇದೆಲ್ಲ ನೋಡಿದ ಸಮಥಿಂಗ್ ಅಂದರೆ ಬಿಗ್ ಬಾಸ್ ಹೋಗೋ ಪ್ಲ್ಯಾನ್ ಏನು ನಿಮ್ದಾದ್ರು?
ಹ್ಞೂ ಹ್ಞೂ ಏ ಆ ಥರ ಏನಿಲ್ಲ ಅಣ್ಣ.
ಯಾಕೆಂದರೆ ಶಶಿ ಅವರು ದೊಡ್ಡ ಇದು ಗ್ರ್ಯಾಂಡ್ ಫಿನಾಲಿ ವಿನ್ನರ್ ಅವರೆಲ್ಲ, ಮತ್ತು ಅವ್ರ ನಂತರ ಎಲ್ಲ ಕಂಡಕ್ಟಲ್ಲಿ ನಿಮ್ಮಲ್ಲಿ ಇದ್ದಾರೆ.
ಹ್ಞೂ ಹೌದು ಹೌದು ಹೌದು. ಹಾಂ, ಇದಾರೆ ಅಣ್ಣ, ಸದ್ಯಕ್ಕೆ ಇದ್ದಾರೆ. ಬಟ್ ಎಷ್ಟಕ್ಕಷ್ಟೇ ಕಾಂಟ್ಯಾಕ್ಟ್ ಇರೋದು.
ಎಷ್ಟು ಹ್ಞೂ
ಹ್ಞೂ, ಅಷ್ಟೊಂದು ಕ್ಲೋಸ್ ಇದ್ದಾರೆ, ಭಾಳ ಕ್ಲೋಸ್ ಇದ್ದಾರೆ. ಮೆಸೇಜ್ ಹಾಕ್ತೀವಿ ಇನ್ಸ್ಟಾಗ್ರಾಮಲ್ಲಿ, ಆಯಣ್ಣ ಅಂದ್ರೆ ಓಕೆ ಆರಾಮಿದ್ದೀರಾ, ಆ ಥರ ಅಷ್ಟು ಕಷ್ಟ ಇದೆ.
ನಿಮ್ಗೇನು ಬಿಗ್ ಬಾಸ್ ಹೋಗೋಕೆ ಆಸಕ್ತಿ ಏನಾದ್ರು?
ಏನಿಲ್ಲ ಅಣ್ಣ, ಆಸಕ್ತಿ ಏನಿಲ್ಲ. ನನಗೂ ಭಾಳ ಖುಷಿಯಾಗಿದೆ ಅಂದ್ರೆ ವಾಸು ಕೊಯ್ಬೋ ಸರ್ ಸಿಂಗರ್ ಅವ್ರು ಮೊದಲೇ.
ಹ್ಞೂ
ಬಟ್ ಅವರು ಥರ್ಡ್ ಏನಾಗಿದ್ದರು ಬಿಗ್ ಬಾಸ್ ಅದು ಆ ಸೀಸನಲ್ಲಿ.
ಹ್ಞೂ ಹ್ಞೂ
ಅವ್ರನ್ನೂ ಹೋಗಿ ಮೀಟಾಗಿ ಭಾಳ ಖುಷಿಯಾಗಿತ್ತು. ಒಂದು ನಮಗೋಸ್ಕರ ಒಂದು ರೆಸ್ಟೋರೆಂಟ್ ಬುಕ್ ಮಾಡಿದ್ರು.
ಹ್ಞೂ ಹ್ಞೂ
ಅಲ್ಲಿ ಹೋಗಿ ಕೇಕ್ ಕಟ್ ಮಾಡಿ ಅವ್ರಿಗೆ ಕೇಕ್ ತಿನ್ನಿಸಿ ನಾನು ಬರೆದಿರೋ ಒಂದು ಸಾಹಿತ್ಯದ ಲೈನ್ಗಳು ಅವ್ರ ಮುಂದೆ ಆಡಿದ್ದೆ.
ಓಹೋ, ಆಲ್ರೆಡಿ ಆಡಿದ್ದೆ ಅವ್ರ ಮುಂದೆ.
ಅವ್ರ ಮುಂದೆ ಆಡಿದ್ದೆ. ಅದೆಲ್ಲ ಭಾಳ ಖುಷಿ ಆಯ್ತು ಅವಾಗ ಆ ಟೈಮು.
ಓಹೋ,
ಅಂದರೆ ನಾನು ಬೆಂಗಳೂರಿಗೆ 2016ರಲ್ಲಿ 17ರಲ್ಲಿ ಹೋಗಿದ್ದೆ ಶಶಿ ಸರ್ನ ಫಸ್ಟ್ ಮೀಟ್ ಮಾಡೋಕ್ಕೆ.
ಹ್ಞೂ ಬೆಂಗಳೂರಾಗಿ.
ಒಬ್ಬನೇ ಹೋಗಿದ್ದು ಬೆಂಗಳೂರಿಗೆ. ಹಾಂ, ಅದು ಒಂದು ನಮೂನೆ ಬಂಡ ಧೈರ್ಯ ಅಂತಾರೆ ಅದನ್ನು.
ಓಹೋ, ಹ್ಞೂ
ಯಾಕಂದ್ರೆ ಯಾರೂ ಇರಲಿಲ್ಲ, ಒಬ್ಬನೇ ಹೋಗೋದು ಬೆಂಗಳೂರಿಗೆ. ಏನು ಬೆಂಗಳೂರಲ್ಲಿ ಏನು ಗೊತ್ತೇ ಇಲ್ಲ, ಆ ಏರಿಯಾಗಳು ನೋಡ್ಬಿಟ್ರೆ ಅಲ್ಲೇ ಏರಿಯಾಗಳಿರ್ತವೆ, ಗೊತ್ತೇ ಇರಲ್ಲ.
ಹೌದೌದು.
ನಾನು ಫಸ್ಟ್ ಟೈಮ್ ಹೋದಾಗಲೂ ಹಂಗೆ, ಶಶಿ ಸರ್ನ ಮೀಟಾಕ ಹೋದಾಗಲೂ ಹಂಗೆ ಗೊತ್ತೇ ಆಗಲಿಲ್ಲ ಅದು. ಮತ್ತು ಅವ್ರು ಯಾರೋ ಒಬ್ರು ಫ್ರೆಂಡ್ ಬಂದು ಕಾರ್ ತೊಗೊಂಬಂದು ನಮ್ಮನ್ನು ಕರ್ಕೊಂಡೋಗಿ ನಾಷ್ಟ ಗೀಷ್ಟ ಎಲ್ಲ ಮಾಡಿಸಿ ಅವ್ರನ್ನ ಹೋಗಿ ಮೀಟ್ ಮಾಡಿದ್ವಿ ನಾವು. ಮತ್ತು ಸ್ಟೇಜ್ ಮೇಲೆ ಒಂದು ಸಾಂಗ್ ಆಡಿದ್ದೆ, ಅವ್ರ ಬಗ್ಗೆ ಏನು ಬರ್ದಿದ್ದಂಥ ಒಂದು ಸಾಂಗ್ ನಾನೇ ಆಡಿದೆ.
ಹಾಂ ಹಾಂ ಅವೆಲ್ಲ ನಿಮ್ಮ ಕಡೆ ಕ್ಲಿಪ್ ವೀಡಿಯೋಸ್ ಅದೇ ಪರಶುರಾಂಪುರ ಅವರೇ, ಎಲ್ಲರ ಜೀವನದಲ್ಲಿ ಒಬ್ಬರು ಬಾಸ್ ಇರ್ತಾರೆ.
ಹಾಂ, ಕ್ಲಿಪ್ ಹಾಂ ಇದೆ ಇದೆ. ಹ್ಞೂ
ನಿಮ್ಮ ಜೀವನದಲ್ಲಿ ಯಾರಾದರೂ ಬಾಸ್ ಅಂತ ಹೇಳಿ ಹಂಚ್ಕೊಂಡ ವ್ಯಕ್ತಿ ಅದಾರ?
ಹಾಂ, ಇದಾರೆ ಅಣ್ಣ. ಮೊದಲ ಬಾಸ್ ಬಂದು ನಮ್ಮಪ್ಪ.
ಹಾಂ, ಅಪ್ಪನೇ ಎಲ್ಲರಿಗೂ ಬಾಸ್.
ಎಲ್ಲರಿಗೂ ಬಾಸ್, ಫಸ್ಟ್ ಬಾಸ್ ಅಂದರೆ ಅವರೇ.
ಹ್ಞೂ ಹ್ಞೂ
ಅವ್ರು ಇರೋದ್ರಿಂದನೇ ನಾವು ಇಲ್ಲಿರೋದು.
ಹೌದೌದು,
ಫಿಲಮ್ ಇಂಡಸ್ಟ್ರಿಯಲ್ಲಿ ಅಂತ ಬಂದರೆ ಅಪ್ಪು ಸರ್ ಮತ್ತು ಕಿಚ್ಚ ಸುದೀಪ್ ಸರ್.
ಅಪ್ಪು ಸರ್. ಹ್ಞೂ ಹಾಂ
ಮತ್ತು ಜನಪದ ಅಂತ ಫೀಲ್ಡಿಗೆ ಬಂದರೆ ಬೊಂಬಾಟ್ ಬಸಣ್ಣ.
ಹಾಂ ಹಾಂ ಸರಿ ಸಿಂಗ.
ಯಾಕಂದ್ರೆ my favourite singer. ನಮ್ಮ ಅಣ್ಣ ಅಂತ ಹೇಳದ್ನಲ್ಲ, ನಮ್ಮ ಅಣ್ಣನಕ್ಕಿಂತನೂ ಒಂದು ಪಟ್ಟು ಹೆಚ್ಚಿನೇ ಇದ್ದಾರೆ.
ಹ್ಞೂ ಹಾಂ ಹಾಂ
ಯಾಕಂದರೆ ಅಷ್ಟು ಸಪೋರ್ಟ್ ಮಾಡಿದ್ದಾರೆ. ನನ್ನ ಸ್ವಂತ ಅಣ್ಣನೂ ಅಷ್ಟು ಸಪೋರ್ಟ್ ಮಾಡ್ತಾರೆ ನನಗೆ ಇವಾಗಲೂ ಪ್ರೆಸೆಂಟೇಜ್ ಫಸ್ಟಿನಿಂದನೂ ಇಲ್ಲಿವರೆಗೂ ನಮ್ಮ ಅಣ್ಣ ಸ್ವಂತ ಅಣ್ಣ ಹನುಮಂತ ಅಣ್ಣ ಅಂತೇನೆ, ಅವರು ಫುಲ್ಲು ಸಪೋರ್ಟ್ ಮಾಡ್ತಾರೆ.
ಸಪೋರ್ಟ್ ಸ್ವಂತ ಅಣ್ಣ. ಹ್ಞೂ
ಅವ್ರು ತಕ್ಕಂತೆ ಸಪೋರ್ಟ್ ಮಾಡಿದವ್ರು ಇನ್ನೊಬ್ರು ಯಾರಿದ್ರೆ ಬಸಣ್ಣ, ಹಾಂ ಬೊಂಬಾಟ್ ಬಸಣ್ಣ.
ಬೊಂಬಾಟ್ ಬಸಣ್ಣ ಅವರು. ಹ್ಞೂ ಅವರೆಲ್ಲ ನಿಮಗೆಲ್ಲ ಬಾಸ್.
ಅವರೆಲ್ಲ ಬಾಸೆ ನಮಗೆ. ಅಣ್ಣ ನಮ್ಮ ಸ್ವಂತ ಹನುಮಂತ ಅಣ್ಣನೂ ಬಾಸೆ, ಅವರು ನಮ್ಮ ಅಣ್ಣನೂ ಬಾಸೆ.
ಹ್ಞೂ ಹ್ಞೂ ಈಗಿನ ಯುವಕರು ಲವ್ ಅಂತೇಳಿ ಹಾಳಾಗ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಅವ್ರಿಗೆ ಕಿವಿ ಮಾತಾದ್ರೂ ಏನಾದರೂ ಹೇಳ್ತಿರ್ತಾವೆ
ಅಣ್ಣ, ಅದು ಅಷ್ಟು ಹೇಳೋಷ್ಟು ಲವ್ ಬಗ್ಗೆ ಹೇಳೋಷ್ಟು ದೊಡ್ಡ ವ್ಯಕ್ತಿ ನಾನಲ್ಲ. ಬಟ್ ನಾನೇನು ಹೇಳ್ತೀನಿ ಅಂದರೆ, ಡ್ರೀಮ್ ಇರಲಿ ಜೀವನದಲ್ಲಿ.
ಡ್ರೀಮ್.
ನೀವು ಲವ್ ಮಾಡ್ತಿರೋ ಬಿಡ್ತಿರೋ ಅದು ಸೆಕೆಂಡ್ರಿ.
ಹ್ಞೂ
ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ, ನಿಮ್ಮ ಕನಸು ಏನಿದೆ ನನಸು ಮಾಡ್ಕೊಳ್ಳಿ, ಆಮೇಲೆ ನಿಮ್ಮ ಪ್ರೀತಿಸಿದ ಹುಡುಗಿನ ಮದುವೆ ಆಗ್ರಿ ಅಷ್ಟೇ.
ಅಷ್ಟೇ.
ಅಷ್ಟೇ ಅಷ್ಟೇ.
Thank you so much ಅಣ್ಣ, ಈ ಸಮಯ ನಮಗೆ ಮೀಸಲಿಟ್ಟದಕ್ಕೆ, ನಮಗೆ ಇಂಟರ್ವ್ಯೂ ಮಾಡೋದಕ್ಕೆ ಅನುಕೂಲ ಮಾಡಿಕೊಡೋಕ್ಕೆ thank you so much.
ಹ್ಞೂ ಹ್ಞೂ ನಾನು ನಿಮಗೆ thank you so much ಹೇಳ್ಬೇಕು. ಯಾಕಂದರೆ ದೂರ ಊರಿಂದ ಬಂದು ನಮ್ಮಂಥವ್ರು ಎಲ್ಲೋ ಪುಟ್ಟ ಕಲಾವಿದರದ ಬಗ್ಗೆ ಅಥವಾ ಏನೋ ಒಂಚೂರು ಯೂಟ್ಯೂಬ್ ಬಗ್ಗೆ ಏನೋ ತಿಳ್ಕೊಂಡವ್ರ ಬಗ್ಗೆ ಇಂಟರ್ವ್ಯೂ ಮಾಡ್ತಾ ಇದ್ರಲ್ಲ, ಗ್ರೇಟ್.
ಹೌದು
ನಿಮ್ಗೆ ಹೃದಯಪೂರ್ವಕ ಧನ್ಯವಾದಗಳು. Mallu Virapura ಅಣ್ಣನ ಬಗ್ಗೆ ನಾನು ಜಾಸ್ತಿ ಹೇಳ್ಬೇಕು. ಯಾಕಂದರೆ ಇವರು ನಾವು ಯೂಟ್ಯೂಬು ಪೌಟ್ಯೂಬು ಏನೋ ಗೊತ್ತಿರಲಾರ ಟೈಮಲ್ಲಿ ನಮಗೆ ಪರಿಚಯ ಆದವರು.
ಹೌದು.
ಇವತ್ತಿಗೂ ನಮ್ಮ ಫ್ರೆಂಡ್ಶಿಪ್ ಹಂಗೆ ಇದೆ. ಎಷ್ಟೋ ಜನ ಬಂದರು ನಮ್ಮ ಫ್ರೆಂಡ್ಶಿಪ್ನ ಹಾಳು ಮಾಡಬೇಕು ಹಾಳು ಮಾಡ್ಬೇಕಂತೇಳಿ.
ಹ್ಞೂ ಹಾಳು
ಯಾಕಂದ್ರೆ ನಾವು ಇವರು ಫಸ್ಟ್ ಫ್ರೆಂಡ್ಶಿಪ್ ಸ್ಟಾರ್ಟ್ ಆಗ್ಬೇಕಂದ್ರೆ ಫೇಸ್ ಫೇಸೇ ನೋಡ್ಬಿಟ್ಟೆ ಫ್ರೆಂಡ್ಶಿಪ್ ಬೆಳೆದಿದ್ದು.
ಹೌದು ಹೌದು
ಅಲ್ಲಿವರೆಗೂ ನಾವು ಒಂದು 5 ವರ್ಷನ ಆಯಿತು ಫ್ರೆಂಡ್ಶಿಪ್ ಸ್ಟಾರ್ಟ್ ಆಗಿ.
ಹೌದು,
ಇದುವರೆಗೂ ನಾವು ಡೈಲಿ 2 hour 1 hour daily ಮಾತಾಡ್ತಾ ಇದ್ದೀವಿ, ಡೈಲಿ ಮಾತಾಡ್ತಾ ಇರ್ತೀವಿ.
ಮಾತಾಡೇ ಮಾತಾಡ್ತೇವೆ. ಹೌದು
ಅಷ್ಟು ಬಾಂಧವ್ಯ ಚೆನ್ನಾಗಿದೆ. ಮತ್ತು ಇವರು ಯೂಟ್ಯೂಬ್ ಚಾನಲು ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ ನನಗೂ ಗೊತ್ತಿದೆ. ಯಾಕಂದ್ರೆ ಇವ್ರದ್ದು ನಾವು ಒಂದೇ ಟೈಮಲ್ಲಿ ಜರ್ನಿ ಸ್ಟಾರ್ಟ್ ಮಾಡಿದವರು.
ಹೌದು,
ಅವತ್ತಿಗೂ ನನ್ನ ಜೊತೆಲಿದ್ದಾರೆ, ಇವತ್ತಿಗೂ ನನ್ನ ಜೊತೆಲಿದ್ದಾರೆ. ತಮ್ಮ ಅಲ್ಲಿ ರಾಯಚೂರು ಜಿಲ್ಲೆ ಸಿಂಧನೂರು ತಾಲೂಕು ಆ ಕಡೆ ಭಾಗದಿಂದ ಇಲ್ಲಿಗೆ ಬಂದು ನಮ್ಮ ಹೊಲಕ್ಕೆ ಬಂದು ನನ್ನ ಬಗ್ಗೆ ನಾ ಬೇಡ ಬೇಡ ಅಂತ ಹೇಳಿದ್ರು ಫೋರ್ಸ್ ಮಾಡಿ ಇಂಟರ್ವ್ಯೂ ಮಾಡಿದ್ದಕ್ಕೆ ಮತ್ತೊಮ್ಮೆ ಧನ್ಯವಾದಗಳು.
thank you ಅಣ್ಣ.
ನಿಮ್ಮ ಚಾನೆಲ್ಲು ಇವತ್ತು 10,000 ಏನೋ ಸಮಥಿಂಗ್ ಇದೆ, 11,000 ಇದೆ.
ನನ್ನೊಂದಿದೆ.
ಇನ್ನೂ ಅದು 1 ಲಕ್ಷ, 2 ಲಕ್ಷ, 3 ಲಕ್ಷ, ಮಿಲಿಯನ್ ಆಗಲಿ, ಎಲ್ಲ ದೊಡ್ಡ ಲೆಕ್ಕದಲ್ಲಿ ಬೆಳೀಲಿ.
Thank you ಅಣ್ಣ, thank you ಅಣ್ಣ,
ನ್ಯೂಸ್ ಚಾನಲ್ಗೆ ಹೋಗುವಂಥ ಸಾಧ್ಯತೆಗಳು ಭಾಳ ಇದೆ. ಯಾಕಂದ್ರೆ ಅಷ್ಟು ಚೆನ್ನಾಗಿ ಮಾತಾಡ್ತಾರೆ. All the best, thank you.
thank you ಅಣ್ಣ.